ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, ವೆರಿ ಗುಡ್ ಮಾರ್ನಿಂಗ್. ಇವತ್ತು ಶನಿವಾರ ಆಗಿರೋದ್ರಿಂದ ನಾನು ವ್ಲಾಗ್ನ ಬೇಗ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಕ್ಕಳು ಕೂಡ ಬೇಗ ಹೋದರು. ಇವತ್ತು ಹಾಫ್ ಡೇ ಇರುತ್ತಲ್ವ ಅವ್ರಿಗೆ, ಬೇಗ ಸ್ಕೂಲ್ಗೆ ಹೋದರು. ನಾನಿಲ್ಲಿ ನಾನಿಲ್ಲಿ ಬೀಟ್ರೋಟ್ ಮತ್ತು ಕ್ಯಾರೆಟ್ ಎಲ್ಲ ಎರಡೂ ತೊಗೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ಕ್ಲೀನಾಗಿ ವಾಶ್ ಮಾಡಿ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಬೀಟ್ರೋಟ್ ಕೂಡ ಸ್ಲೈಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ನಂತರ ನಮ್ಗೆ ಎಷ್ಟು ಬೇಕೋ ಅಷ್ಟು ಬೀಟ್ರೋಟ್ ಕಟ್ ಮಾಡ್ಕೋಬೇಕು. ಒಬ್ರಿಗೆ ಆಗಿರೋದ್ರಿಂದ ನನಗೆ ಅಷ್ಟು ಸಾಕಾಯಿತು. ನಾನು ಮತ್ತು ಕ್ಯಾರೆಟ್ ಒಂದು ಪೂರ್ತಿ ಹಾಕ್ತಾಯಿದ್ದೀನಿ ಚಿಕ್ಕದು. ಇದೆಲ್ಲ ಕಟ್ ಮಾಡ್ಕೊಂಡ ನಂತರ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡು ಎಲ್ಲ ಕಟ್ ಮಾಡಿರೋದನ್ನೆಲ್ಲ ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕಿದ ನಂತರ ನಾನಿಲ್ಲಿ ಒಂದು ಗ್ಲಾಸ್ ನೀರು ಹಾಕ್ಕೊತಾ ಇದ್ದೀನಿ. ನೀರು ಹಾಕ್ಕೊಂಡ ನಂತರ ನಾನು ನಾನು ಚಕ್ಕೆ ಪೌಡ್ರ್ ಹಾಕ್ಕೊತಾ ಇದ್ದೀನಿ, ಒಂದು ಹಾಫ್ ಸ್ಪೂನು. ನಂತರ ಒಂದು ಸ್ವಲ್ಪ ಕಲ್ಲುಪ್ಪು ಹಾಕ್ಕೊತಾ ಇದ್ದೀನಿ. ಕಲ್ಲುಪ್ಪು ಹಾಕೊಂಡ ನಂತರ ನಾನಿಲ್ಲಿ ಬಾಯ್ಲ್ ಮಾಡೋಕ್ಕಿಟ್ಟಿದ್ದೆ, ಅದು ಅದು ಚೆನ್ನಾಗಿ ಕುದಿ ಅದೆಲ್ಲ ಚೆನ್ನಾಗಿ ಬಾಯ್ಲಾಗಿ ಕ್ಲೀನಾಗಿ ಬೇಯಬೇಕು. ಒಂದು ಐದು ಹತ್ತು ಐದು ಹತ್ತು ನಿಮಿಷದಲ್ಲೆಲ್ಲ ಬೆಂದೋಯ್ತದು. ಮತ್ತು ನಾನಿಲ್ಲಿ ಜ್ಯೂಸ್ ಸಪ್ರೇಟು ಮತ್ತು ಕ್ಯಾರೆಟು ಮತ್ತು ಬೀಟ್ರೋಟೆಲ್ಲ ತಣ್ಣಗೆ ಮಾಡಿಕೊಂಡು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊತಾ ಇದ್ದೀನಿ. ನಾನು ಅದಕ್ಕೆ ಒಂದು ಸ್ಪೂನು ಫ್ಲ್ಯಾಕ್ಸ್ ಸೀಡ್ಸ್ ಪೌಡ್ರ್ ಬರುತ್ತಲ್ವ, ಅಗಸೆ ಬೀಜ ಅಂತಾರಲ್ಲ, ಅಗಸೆ ಬೀಜದ ಪುಡಿ ಮಾಡ್ಕೊಂಡಿಟ್ಟಿದ್ದೆ, ಅದು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇದೆಲ್ಲ ಹಾಕ್ಕೊಂಡ ನಂತರ ಗ್ರೈಂಡ್ ಮಾಡಿಕೊಂಡು ನಂತರ ನಾವೇನು ತೆಗೆದಿಟ್ಟಿರ್ತೀವಲ್ವ ಅದು ಜ್ಯೂಸು, ಅದಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಬಿಸಿ ಇದ್ದಾಗಲೂ ಕುಡಿಯೋಕ್ಕೂ ಚೆನ್ನಾಗಿರುತ್ತೆ, ಕೋಲ್ಡ್ ನಂತರ ನಾವು ಆರಿಸ್ಕೊಂಡು ಕುಡಿತೀವಿ ಅಂತಂದರೆ ಅದಕ್ಕೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಮಾಡಿದ ತಕ್ಷಣವೇ ಕುಡಿದ್ಬಿಟ್ಟೆ. ನಾನು ಬಿಸಿ ಬಿಸಿಯಾಗೇ ಕುಡಿಯೋಕ್ಕೆ ಇಷ್ಟಪಡ್ತೀನಿ. ತುಂಬ ಚೆನ್ನಾಗಿತ್ತು. ನಾವು ನಾನೇನು ಇಲ್ಲಿ ಶುಗರ್ ಕಂಟೆಂಟ್ ಹಾಕಿಲ್ಲ, ಬೀಟ್ರೋಟ್ ಕ್ಯಾರೆಟೇ ಸ್ವೀಟ್ನೆಸ್ ಇರುತ್ತಲ್ವ, ಹಾಗಾಗಿ ಅದನ್ನು ಕುಡಿದು ನಮ್ಮ ಮನೆಯವ್ರಿಗೆ ದೋಸೆ ಮತ್ತು ಅಡ್ಲಕಾಯಿ ಪಲ್ಯ ಮಾಡಿದ್ದೆ, ಅದನ್ನು ಹಾಕ್ಕೊಡ್ತಾಯಿದ್ದೀನಿ. ಇವತ್ತಿನ ನನ್ನ ವ್ಲಾಗ್ ಇದು ಇವತ್ತಿನ ನನ್ನ ವ್ಲಾಗ್ ಆಗಿತ್ತು. ಪ್ಲೀಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you, bye.